ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ಲರಿಗೂ ಕೂಡ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತು ಟೋಟಲ್ ಆಗಿ ನಾಲ್ಕು ದಿನಗಳು ಇಲ್ಲಿ ಕರೆಂಟ್ ಅಫೇರ್ಸನ್ನ ನಾವು ಹಿಂದಿನ ದಿನಗಳಲ್ಲಿ ಮಾಡಿಲ್ಲ. ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ನಾಲ್ಕು ದಿನದ ಕರೆಂಟ್ ಅಫೇರ್ಸನ್ನು ಒಂದೇ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ಬಿಡ್ತೇನೆ. ಯಾವುದನ್ನು ಕೂಡ ಬಿಡೋದಿಲ್ಲ, ಸಂಪೂರ್ಣವಾಗಿ ಕ್ಲಾಸಸ್ಗಳನ್ನು ನೋಡ್ಕೊಳ್ತಾ ಹೋಗೋಣಂತೆ. ಅದರ ಬಗ್ಗೆ ಏನೂ ಕೂಡ ವರಿ ಆಗತಕ್ಕಂಥ ಒಂದು ಅಗತ್ಯತೆ ಇಲ್ಲ. ಸಂಪೂರ್ಣವಾಗಿ ಈ ಒಂದು ಪ್ರಚಲಿತ ಘಟನೆಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನೀವೇನಾದರೂ ನಮ್ಮ ಚಾನಲಲ್ಲಿ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಮುಂದೆ ಇದೇ ರೀತಿ ನಮ್ಮ ಒಂದು ಚಾನಲ್ನಲ್ಲಿ ಪ್ರತಿದಿನ ಪ್ರಚಲಿತ ಘಟನೆಗಳನ್ನು ನಾವು ಕೊಡ್ತಾ ಹೋಗ್ತೇವೆ. ಓಕೆ, ಮೊದಲನೇದಾಗಿ ನೀವು ಯಾಕಪ್ಪ ಇಲ್ಲಿ ಈ ಒಂದು ಏನು ವಿಡಿಯೋನ ಕ್ಲಿಕ್ ಮಾಡಿದ್ದೀರಾ ಅಂತಂದರೆ, ಇಲ್ಲಿ ವಿಶ್ವದ ಶಕ್ತಿಶಾಲಿ ಪಾಸ್ಪೋರ್ಟ್ಗಳು ಪ್ರತಿ ವರ್ಷ ಬರ್ತದೆ ಇದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತದ ಸ್ಥಾನ ಭಾರತದ ಭಾರತದ ಸ್ಥಾನ ಎಷ್ಟು ಅಂತ ಭಾರತದ ಸ್ಥಾನ ಎಷ್ಟು ಅಂತ ಇಲ್ಲಿ ಕೇಳ್ತಾರೆ. ಅದಕ್ಕಾಗಿ ಇಲ್ಲಿ ಬಂದಿರ್ತೀರ, ಎಲ್ಲರೂ ಕೂಡ ನೋಡಿರ್ತೀರ ಈ ಒಂದು ಪಾಸ್ಪೋರ್ಟ್ ಇಂಡೆಕ್ಸನ್ನು ಯಾರಪ್ಪ ಪಬ್ಲಿಷ್ ಮಾಡ್ತಾರೆ ಅಂತ ಅಂದರೆ ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ ಅಂತ ಕರಿತೇವೆ, ಹೆಚ್ ಪಿ ಐ ಇಂಗ್ಲೀಷ್ನಲ್ಲಿ ಇದನ್ನು ಕರಿತೇವೆ, ಹೆನ್ಲೆ ಪಾಸ್ಪೋರ್ಟ್ ಇಂಡೆ ಇಂಗ್ಲ ಏನು ಇಂಡೆಕ್ಸ್ ಅಂತ. ಟೋಟಲ್ ಆಗಿ ಮೊದಲ ಸ್ಥಾನದಲ್ಲಿ ಯಾವ್ಯಾವ ದೇಶಗಳು ಇದ್ದಾವೆ? ಫ್ರಾನ್ಸ್ ಇದೆ, ಸಿಂಗಾಪುರ್ ಇದೆ, ಜಪಾನ್ ಇದೆ. ಈ ರೀತಿಯಾಗಿ ಟೋಟಲ್ ಆಗಿ ಐದು ದೇಶಗಳು ಐದು ದೇಶಗಳು ಮೊದಲ ಸ್ಥಾನದಲ್ಲಿ ಇದ್ದಾವೆ. ಇಲ್ಲಿ ಟೋಟಲ್ ಆಗಿ ಭಾರತದ ಸ್ಥಾನ ಎಷ್ಟು ಅಂತ ಕೇಳಿಬಿಟ್ಟಿದ್ದಾರೆ. ಭಾರತದ ಸ್ಥಾನ ಇಲ್ಲಿ ನಿಮಗೆ ಕಾಣ್ತಾ ಇದೆ, ಎಂಬತ್ತೈದನೇ ಸ್ಥಾನಕ್ಕೆ ಜಾರಿದ ಭಾರತ ಅಂತ. ಅಂದರೆ ಎಂಬತ್ತ ಒಂದನೇ ಸ್ಥಾನದಲ್ಲಿ ನಾವು ಇದ್ವಿ, ಈಗ ಎಂಬತ್ತೈದನೇ ಸ್ಥಾನದಲ್ಲಿ ಇದ್ದೇವೆ. ನಾವು ವೀಸಾ ಇಲ್ದಂಗೆ ಟೋಟಲ್ ಆಗಿ ಅರವತ್ತೆರಡು ದೇಶಗಳಿಗೆ ನಾವು ಓಡಾಡ್ಬೋದು. ಈ ಒಂದು ಆರ್ಟಿಕಲ್ ಬರಬೇಕಾದ್ರೆ ನಿಮಗೆ ಸಂಪೂರ್ಣವಾಗಿ ಇದರ ಬಗ್ಗೆ ಮಾಹಿತಿಗಳನ್ನು ಕೊಡ್ತೇನೆ. ವಿಶ್ವದ ಶಕ್ತಿಶಾಲಿ ಪಾಸ್ಪೋರ್ಟ್ಗಳಲ್ಲಿ ಇಲ್ಲಿ ಭಾರತದ ಸ್ಥಾನ ಈಗ ಎಷ್ಟಪ್ಪ ಅಂತ ನೋಡೋದಾದರೆ ಎಂಬತ್ತೈದನೇ ಸ್ಥಾನದಲ್ಲಿ ಇದು ಇರ್ತಕ್ಕಂಥದ್ದು ಶಕ್ತಿಶಾಲಿ ಪಾಸ್ಪೋರ್ಟ್ಗಳಲ್ಲಿ. ಅಂದರೆ ನಾವು ಈ ಒಂದು ಪಾಸ್ಪೋರ್ಟ್, ನಮ್ಮ ಒಂದು ಭಾರತದ ಒಂದು ಪಾಸ್ಪೋರ್ಟ್ ನಾವು ತೆಗೆದುಕೊಂಡ್ವಿ ಅಂತ ಅಂದರೆ ನಾವು ಅರವತ್ತೆರಡು ದೇಶಗಳಲ್ಲಿ ನಾವು ಓಡಾಡ್ಬೋದು ವೀಸಾ ಇಲ್ದಂಗೆ ವೀಸಾ ಇಲ್ದಂಗೆ ಓಡಾಡ್ಬೋದು. ಅದೇ ಏನಾದರೂ ಅರವತ್ತೆರಡು ದೇಶಗಳು ಆದ ನಂತರ ಬೇರೆ ದೇಶಗಳಿಗೆ ಓಡಾಡಬೇಕು ಅಂತಾನೆ ಟೋಟಲ್ ಆಗಿ ನೂರ ತೊಂಬತ್ತ ಎರಡು ದೇಶಗಳಿದ್ದಾವೆ. ಅದರಲ್ಲಿ ಇನ್ನೂ ಕೂಡ ಎಷ್ಟು ಬೇ ಏನು ಉಳ್ಕೊಂಡ್ವಳ ದೇಶಗಳು, ಆ ಒಂದು ದೇಶಗಳಲ್ಲಿ ನಾವು ಓಡಾಡಬೇಕಪ್ಪ ಅಂತಂದರೆ ಕಂಪಲ್ಸರಿ ವೀಸಾ ಬೇಕಾಗ್ತದೆ. ಅದೇ ಏನಾದರೂ ನಾವು ಜಪಾನ್ ದೇಶವನ್ನು ನೋಡಿದರೆ, ಸಿಂಗಾಪುರ್ ದೇಶವನ್ನು ನೋಡಿದ್ರೆ, ಫ್ರಾನ್ಸ್ ದೇಶವನ್ನು ನೋಡಿದರೆ ಈ ಒಂದು ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ ಅಥವಾ ಈ ಒಂದು ಇದರಲ್ಲಿ ಅದು ಒಂದನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಒಂದನೇ ಸ್ಥಾನದಲ್ಲಿ ಇದೆ. ಈ ಒಂದು ಒಂದನೇ ಸ್ಥಾನದಲ್ಲಿ ಇರೋ ಕಾರಣದಿಂದಾಗಿ ಏನು ಈ ಒಂದು ದೇಶಗಳು, ಜಪಾನ್ ದೇಶಗಳು, ಫ್ರಾನ್ಸ್ ದೇಶಗಳು ಮತ್ತು ಸಿಂಗಾಪುರ್ ದೇಶಗಳು, ಈ ದೇಶಗಳು ಎಲ್ಲರೂ ಕೂಡ ನೂರ ತೊಂಬತ್ತೆರಡು ದೇಶಗಳಲ್ಲಿ ವೀಸಾ ಇಲ್ಲದಂಗೆ ವೀಸಾ ಇಲ್ಲದಂಗೆ ಡೈರೆಕ್ಟಾಗಿ ಅವರು ಏನು ಟ್ರಾವೆಲನ್ನು ಮಾಡ್ಬೋದು. ಅದಕ್ಕಾಗಿ ಇಲ್ಲಿ ಕೊಟ್ಟಿದ್ದಾರೆ ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ನಲ್ಲಿ ಭಾರತದ ಸ್ಥಾನ ಎಂಬತ್ತೈದನೇ ಒಂದು ಏನು ಜಾಗದಲ್ಲಿ ಇದು ಇರ್ತಕ್ಕಂಥದ್ದು. ಅದಕ್ಕಾಗಿ ನೆನ್ಪಿಟ್ಕೊಳ್ಳಿ, ಪಕ್ಕ ಇಲ್ಲಿಂದ ಪ್ರಶ್ನೆ ಬರ್ತದೆ.
ಓಕೆ, ಆ ಒಂದು ಹೆನ್ಲೆ ಪಾಸ್ಪೋರ್ಟ್ ಇಂಡೆಕ್ಸ್ ಆದ ನಂತರ ನೆಕ್ಸ್ಟು ಬೇರೆ ಬೇರೆ ಆರ್ಟಿಕಲ್ಸ್ಗಳು ಕೂಡ ಇರ್ತವೆ, ಅದನ್ನು ಕೂಡ ನಾವು ನೋಡ್ಕೊಳ್ತಾ ಹೋಗೋಣ. ಏನಪ್ಪ ಇವತ್ತಿನ ಒಂದು ಫೆಬ್ರವರಿ ಇಪ್ಪತ್ತರ ಮೊದಲನೇ ಒಂದು ಆರ್ಟಿಕಲ್ ಅಂತ ನೋಡೋದಾದರೆ ಅರುಣಾಚಲ ಪ್ರದೇಶ ಸಂಸ್ಥಾಪನಾ ದಿನ ಅಂತ. ಫೆಬ್ರವರಿ ಫೆಬ್ರವರಿ ಇಪ್ಪತ್ತರಂದು ಪ್ರತಿ ವರ್ಷ ನಾವು ಇಲ್ಲಿ ಅರುಣಾಚಲ ಪ್ರದೇಶ ಸಂಸ್ಥಾಪನಾ ದಿನವನ್ನು ಆಚರಣೆಯನ್ನು ಮಾಡ್ತೇವೆ. ನಮ್ಮ ಒಂದು ಕರ್ನಾಟಕದ ಒಂದು ಸಂಸ್ಥಾಪನಾ ದಿನ ಯಾವಾಗಪ್ಪ ಅಂತ ಅಂದರೆ ಎಲ್ಲರಿಗೂ ಕೂಡ ಗೊತ್ತಿದೆ, ನವೆಂಬರ್ ಒಂದು. ನವೆಂಬರ್ ಒಂದರಂದು ಕರ್ನಾಟಕದ ಸಂಸ್ಥಾಪನಾ ದಿನ ಆಚರಣೆಯನ್ನು ಮಾಡ್ತೇವೆ. ಯಾವಾಗಿಂದಪ್ಪ ಅಂತ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಿಂದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ. ಓಕೆ, ಮುಂದಿನ ಒಂದು ಏನು ಆರ್ಟಿಕಲ್ಗಳನ್ನು ನೋಡೋಣ. ನೆಕ್ಸ್ಟು ಇನ್ನೊಂದು ಏನಪ್ಪ ಅಂತಂದರೆ ಇಪ್ಪ ಏನು ಫೆಬ್ರವರಿ ಇಪ್ಪತ್ತರಂದು ವಿಶ್ವ ಸಾಮಾಜಿಕ ನ್ಯಾಯ ದಿನವನ್ನು ಕೂಡ ನಾವು ಆಚರಣೆಯನ್ನು ಮಾಡ್ತೇವೆ. ಲಿಂಗ ಸಮಾನತೆ, ಸ್ಥಳೀಯ ಒಂದು ಜನರು ಮತ್ತು ವಲಸಿಗರ ಹಕ್ಕುಗಳನ್ನು ಉತ್ತೇಜನ ಮಾಡಲು ವರ್ಲ್ಡ್ ಸೋಷಿಯಲ್ ಜಸ್ಟಿಸ್ ಡೇ ಅಂತ ನಾವು ಆಚರಣೆಯನ್ನು ಮಾಡ್ತೇವೆ. ಯಾವಾಗಪ್ಪ ಅಂತ ಅಂದರೆ ಫೆಬ್ರವರಿ ಫೆಬ್ರವರಿ ಇಪ್ಪತ್ತರಂದು ಫೆಬ್ರವರಿ ಇಪ್ಪತ್ತರಂದು ವರ್ಲ್ಡ್ ಸೋಷಿಯಲ್ ಜಸ್ಟಿಸ್ ಡೇ ಇದನ್ನು ಕೂಡ ನಾವು ಆಚರಣೆಯನ್ನು ಕಾರಣ ಇಲ್ಲಿ ಮಾಡ್ತೇವೆ. ನೆಕ್ಸ್ಟು ಇನ್ನೊಂದು ಆರ್ಟಿಕಲ್ ಇದೆ, ಎಲ್ಲವನ್ನೂ ತಿಳಿದವನು ಎಲ್ಲರಿಗೂ ತಿಳಿಸಿದವನು ಅವನು ಯಾರಪ್ಪ ಅಂತ ಅಂದರೆ ಸರ್ವಜ್ಞ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಏನಪ್ಪ ಇದೆ ಇದರ ಬಗ್ಗೆ ಮಾಹಿತಿ ಅಂತ ನಾವು ನೋಡೋದಾದರೆ ಇಲ್ಲಿ ಸರ್ವಜ್ಞನ ಒಂದು ಆಯ್ದ ಒಂದು ತ್ರಿಪದಿಗಳು ಅಂತ ಕೊಟ್ಟಿದ್ದಾರೆ. ತ್ರಿಪದಿಗಳ ಬ್ರಹ್ಮ ಅಂತ ಕರಿತೇವೆ. ತ್ರಿಪದಿಗಳ ಬ್ರಹ್ಮ ಅಂತ ಯಾರು ಯಾರನ್ನ ಕರಿತೇವೆ ಅಂತಂದರೆ ನಾವು ಸರ್ವಜ್ಞ ಅವರನ್ನ ಕರಿತೇವೆ. ಇಷ್ಟನ್ನು ನೆನಪಿಟ್ಕೊಳ್ಳಿ. ಇದಾದ ಬಳಿಕ ನಿಮಗೆ ಇನ್ನೂ ಕೂಡ ಇದರ ಬಗ್ಗೆ ಮಾಹಿತಿಗೆ ಬೇಕು ಅಂತ ಅಂದರೆ ಟೆಲಿಗ್ರಾಮ್ ಇದೆ. ಯಾವುದಪ್ಪ ಟೆಲಿಗ್ರಾಮ್ ಅಂತ ಅಂದರೆ ಇಲ್ಲಿ ಹೇಳ್ತೇನೆ ನೋಡಿ, ಟೆಲಿಗ್ರಾಮ್ ಯಾವುದು ಅಂತ. ಅಲ್ಲಿ ನೀವು ಎಲ್ಲರೂ ಕೂಡ ಹೋಗಿ ಜಾಯಿನ್ ಆಗಿ ನಿಮಗೆ ಆರ್ಟಿಕಲ್ಗಳು ಸಿಗ್ತವೆ. ಈ ರೀತಿಯಾಗಿ ಡೈರೆಕ್ಟಾಗಿ ನೀವು ಟೈಪ್ ಮಾಡಿ ಟೆಲಿಗ್ರಾಮ್ಗೆ, ಅಲ್ಲಿ ನಿಮಗೆ ಆರ್ಟಿಕಲ್ಗಳು ಸಿಗ್ತವೆ. ನಿಮಗೆ ಪ್ರತಿದಿನ ಅಲ್ಲಿಂದ ನೀವು ಮಾಹಿತಿಗಳನ್ನು ಪಡ್ಕೋಬೋದು. ನೋಡಿ, ಈಗಾಗಲೇ ಹೇಳಿದೆ ನಾನು, ವಿಶ್ವ ಸಾಮಾಜಿಕ ನ್ಯಾಯ ದಿನ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತರಂದು ನಾವು ಆಚರಣೆಯನ್ನು ಮಾಡ್ತೇವೆ. ಫೆಬ್ರವರಿ ಇಪ್ಪತ್ತರಂದು ಆಚರಣೆಯನ್ನು ಮಾಡ್ತೇವೆ. ಓಕೆ, ದಿನಕ್ಕೊಂದು ಪ್ರಶ್ನೆ ಅಂತ ತೆಗೆದುಕೊಂಡು ಬರ್ತೇನೆ. ಏನಪ್ಪ ಇವತ್ತಿನ ಪ್ರಶ್ನೆ ಅಂತ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗಾಂಧಿ ಮಂಡೇಲಾ ಪ್ರಶಸ್ತಿಯನ್ನು ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗಾಂಧಿ ಮಂಡೇಲಾ ಪ್ರಶಸ್ತಿಯನ್ನು ಪಡೆದವರು ಯಾರು ಅಂತ. ಯಾರಪ್ಪ ಅಂತ ಅಂದರೆ ದಲೈಲಾಮಾ ಅವರು. ಇನ್ನೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರದ್ದು ಇನ್ನೂ ಕೂಡ ಕೊಟ್ಟಿಲ್ಲ, ಕೊಟ್ಟ ಮೇಲೆ ಹೇಳ್ತೇನೆ. ಈಗ ದಲೈಲಾಮಾ ಅವರ ಬಗ್ಗೆ ನೆನ್ಪಿಟ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗಾಂಧಿ ಮಂಡೇಲಾ ಪ್ರಶಸ್ತಿಯನ್ನು ಪಡೆದವರು ದಲೈಲಾಮಾ ಅವರು ಆಗಿರ್ತಾರೆ. ದಿನಕ್ಕೊಂದು ಮಾಹಿತಿ ಅಂತ ಕೊಡ್ತಿರ್ತಾರೆ. ಸಮುದ್ರದಲ್ಲಿ ಎನ್ನೂರಕ್ಕೂ ಎರಡು ಸಾವಿರಕ್ಕೂ ಹೆಚ್ಚು ಒಂದು ವಿವಿಧ ಜಾತಿಯ ಒಂದು ಸ್ಟಾರ್ ಫಿಶ್ ಅಂದರೆ ನಕ್ಷತ್ರ ಮೀನುಗಳಾಗಿರ್ತವೆ. ಈ ಒಂದು ಅನನ್ಯ ಒಂದು ಸಮುದ್ರ ಪ್ರಾಣಿಗಳು ವಿವಿಧ ಬಣ್ಣಗಳು ಆಕಾರಗಳನ್ನು ಕೂಡ ಇವು ಹೊಂದಿರ್ತವೆ ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದನ್ನು ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟ್ ನೋಡಿ, ಯು ಪಿ ಐಗೆ ಸಂಬಂಧಪಟ್ಟಂತೆ. ಯು ಪಿ ಐ ತುಂಬ ನ್ಯೂಸಲ್ಲಿದೆ. ಇದರ ಬಗ್ಗೆ ಡೈರೆಕ್ಟಾಗಿ ನಿಮ್ಮ ಒಂದು ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್, ಈ ಒಂದು ಒಂದೇ ವೇದಿಕೆಯಿಂದ ಎರಡು ಬ್ಯಾಂಕ್ಗಳ ಒಂದು ಖಾತೆಗಳ ನಡುವೆ ಹಣಕಾಸು ವ್ಯವಹಾರವನ್ನು ನಡೆಸಬಹುದಾದ ವ್ಯವಸ್ಥೆ ಆಗಿರ್ತಕ್ಕಂಥದ್ದು. ಹಣ ಕಳುಹಿಸುವಾಗ ಬ್ಯಾಂಕ್ ಖಾತೆಗೆ ಸಂಬಂಧಿಸಿದ ಯಾವುದೇ ಮಾಹಿತಿಯನ್ನು ನೀಡದೆಯೇ ತ್ವರಿತ ಒಂದು ಗತಿಯಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡುವ ಒಂದು ಮುಖಾಂತರ, ಇಲ್ಲ ಅಂತ ಅಂದರೆ ಫೋನ್ ನಂಬರ್ ಒಂದು ಬಳಸಿಯೂ ಕೂಡ ಸಂದಾಯವನ್ನು ಮಾಡ್ಬೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಮುಂದಿನ ಆರ್ಟಿಕಲ್ ನೋಡಿ, ಮತದಾನ ಜಾಗೃತಿಗೆ ಶುಭಮನ್ ಗಿಲ್ ಐಕಾನ್ ಅಂತ ಕೊಟ್ಟಿದ್ದಾರೆ. ಕ್ರಿಕೆಟಿಗ ಶುಭಮನ್ ಗಿಲ್ ಅವರನ್ನು ಪಂಜಾಬ್ನ ಒಂದು ಮುಖ್ಯ ಚುನಾವಣಾ ಅಧಿಕಾರಿಗಳ ಒಂದು ಕಚೇರಿಗೆ ಮುಂಬರುವ ಒಂದು ಲೋಕಸಭಾ ಚುನಾವಣೆಗೆ ರಾಜ್ಯದ ಐಕಾನ್ ಅಂತ ಇಲ್ಲಿ ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ. ಪಂಜಾಬ್ನ ಒಂದು ಐಕಾನ್ ನೋಡಿ, ಪಂಜಾಬ್ ಪಂಜಾಬ್ನ ಒಂದು ಐಕಾನ್ ಆಗಿ ಶುಭಮನ್ ಗಿಲ್ ಅವರನ್ನ ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಗೆ ಪಂಜಾಬ್ಗೆ ಇಲ್ಲಿ ಶುಭಮನ್ ಗಿಲ್ ಅವರನ್ನ ಇಲ್ಲಿ ಐಕಾನ್ ಆಗಿ ಇಲ್ಲಿ ತೆಗೆದುಕೊಂಡಿದ್ದಾರೆ. ತಮಿಳು ಇಲ್ಲಿ ಇತಿಹಾಸದ ಶೋಧಕ್ಕೆ ಮಸ್ಕಿಯಲ್ಲಿ ಉತ್ಖನನ ಅಂತ ಕೊಟ್ಟಿದ್ದಾರೆ. ಮಸ್ಕಿ ಇಲ್ಲಿ ಪ್ರಾಚೀನ ತಮಿಳು ಇತಿಹಾಸವನ್ನು ಮರುಶೋಧನೆ ಮಾಡೋದಕ್ಕಾಗಿ ತಮಿಳು ಇತಿಹಾಸದ ಒಂದು ಸರ್ಕಾರವು ಇಲ್ಲಿ ಕರ್ನಾಟಕದ ಒಂದು ರಾಯಚೂರಿನ ಮಸ್ಕಿಯಲ್ಲಿ ಪುರಾತತ್ವ ಉತ್ಖನನ ಇಲ್ಲಿ ನಡೆಸಲಿದೆ ಅಂತ ಕೊಟ್ಟಿದ್ದಾರೆ ಎಂದು ಇಲ್ಲಿ ಹಣಕಾಸು ಸಚಿವ ಇಲ್ಲಿ ಥಂಗಂ ಥೆನ್ನಾಸೂರು ಅವರು ಇಲ್ಲಿ ಹೇಳಿದ್ದಾರೆ. ತಮಿಳುನಾಡನ್ನು ಹೊರತುಪಡಿಸಿ ದೇಶದ ಒಟ್ಟು ನಾಲ್ಕು ಸ್ಥಳಗಳಲ್ಲಿ ಈ ಒಂದು ಉತ್ಖನನ ಇಲ್ಲಿ ನಡೆಸ್ತಾ ಇದ್ದಾರೆ. ಈ ಪೈಕಿ ಕರ್ನಾಟಕದ ಮಸ್ಕಿ, ಕೇರಳದ ಮುಸಿರಿ, ಒಡಿಶಾದ ಪಾಲೂರ್, ಆಂಧ್ರ ಪ್ರದೇಶದ ವೆಂಗಿಯಲ್ಲಿ ಈ ಒಂದು ಉತ್ಖನನ ನಡೀತಾ ಇದೆ. ಇದೊಂದು ತುಂಬ ಇಂಪಾರ್ಟೆಂಟ್ ಇದೆ ನೋಡಿ. ನಾಳೆಯಿಂದ ಏಷ್ಯಾ ಟ್ರ್ಯಾಕ್ ಸೈಕ್ಲಿಂಗ್ ಅಂತ ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ತಾರರವರೆಗೆ ನಡೆಯಲಿರುವ ಏಷ್ಯನ್ ಟ್ರ್ಯಾಕ್ ಸೈಕ್ಲಿಂಗ್ ಚಾಂಪಿಯನ್ಶಿಪ್ನಲ್ಲಿ ನಲವತ್ತೆರಡು ಭಾರತೀಯರು ಇಲ್ಲಿ ಕೆಲವು ಒಲಿಂಪಿಕ್ಸ್ ಹಾಗೂ ವಿಶ್ವ ಚಾಂಪಿಯನ್ ಪದಕ ವಿಜೇತರು ಸೇರಿದಂತೆ ಐನೂರು ಸ್ಪರ್ಧಿಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎರಡು ಸಾವಿರದ ಐದರಲ್ಲಿ ಹದಿಮೂರು, ಹದಿನೇಳು ಮತ್ತು ಇಪ್ಪತ್ತೆರಡರ ಬಳಿಕ ಭಾರತ ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ಗೆ ಆತಿಥ್ಯ ಇಲ್ಲಿ ವಹಿಸಲಿದೆ. ದಿಲ್ಲಿಯು ನಾಲ್ಕು ಬಾರಿ ಚಾಂಪಿಯನ್ಶಿಪ್ ಆತಿಥ್ಯ ವಹಿಸಿ ಲೂಧಿಯಾನ ಇಲ್ಲಿ ಎರಡು ಸಾವಿರದ ಐದರಲ್ಲಿ ವಹಿಸಿದೆ. ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ಗೆ ಇಲ್ಲಿ ಆತಿಥ್ಯವನ್ನು ವಹಿಸಿರ್ತಕ್ಕಂಥದ್ದು. ಬಂತು ನೋಡಿ ನಮ್ಮ ಒಂದು ಆರ್ಟಿಕಲ್. ವಿಶ್ವದ ಅತ್ಯಂತ ಒಂದು ಪಾಸ್ಪೋರ್ಟ್ಗಳ ಪಟ್ಟಿಯಲ್ಲಿ, ಶಕ್ತಿಶಾಲಿ ಪಾಸ್ಪೋರ್ಟ್ಗಳ ಪಟ್ಟಿಯಲ್ಲಿ ಎಂಬತ್ತೈದನೇ ಸ್ಥಾನಕ್ಕೆ ಜಾರಿದ ಭಾರತ. ಏನಪ್ಪ ಇದು ಅಂತ ನೋಡೋದಾದರೆ, ನಾನು ಈಗಾಗಲೇ ಹೇಳಿದೆ Henley passport index, H P I ಅಂತ ಕರಿತೇವೆ. H P I Henley passport index ಅನ್ನೋ ಒಂದು ಸೂಚ್ಯಂಕವು ಬಿಡುಗಡೆ ಹೊಂದಿದ್ದು ಫ್ರಾನ್ಸ್ ಅಗ್ರಸ್ಥಾನದಲ್ಲಿ ಇರತಕ್ಕಂಥದ್ದು. ಆದರೆ ಭಾರತದ ಒಂದು ಪಾಸ್ಪೋರ್ಟ್ ಏನಿದೆ ಈ ಒಂದು ಕಳೆದ ವರ್ಷಕ್ಕಿಂತ ಒಂದು ಸ್ಥಾನ ಕೆಳಗೆ ಇಳಿದಿದ್ದು ಎಂಬತ್ನಾಲ್ಕರಿಂದ ಎಂಬತ್ತೈದಕ್ಕೆ ಬಂದಿದೆ. ಕಳೆದ ವರ್ಷ ಭಾರತೀಯ ಒಂದು ಪಾಸ್ಪೋರ್ಟ್ಗಳನ್ನು ಹೊಂದಿದ್ದವರು ಅರವತ್ತು ದೇಶಗಳಿಗೆ ಇಲ್ಲಿ ವೀಸಾ ಮುಕ್ತ ಪ್ರಯಾಣ ಕೈಗೊಳ್ಳಬಹುದಾಗಿತ್ತು. ಆದರೆ ಈ ವರ್ಷ ಅರವತ್ತೆರಡಕ್ಕೆ ಇಲ್ಲಿ ಏರಿರ್ತಕ್ಕಂಥದ್ದು. ಹೀಗಾಗಿ ಭಾರತ ಶ್ರೇಯಾಂಕ ಕುಸಿದಿರುವುದು ಅಚ್ಚರಿಯನ್ನು ಇಲ್ಲಿ ಮೂಡಿಸಿರ್ಬೋದು.
ನೆಕ್ಸ್ಟು ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕ ದೇಶಗಳ ಒಂದು ಪಾಸ್ಪೋರ್ಟ್ಗಳ ಸಾಮರ್ಥ್ಯವನ್ನು ಆಧರಿಸಿ ಅವುಗಳ ಒಂದು ಶ್ರೇಯಾಂಕವನ್ನು ನೀಡುತ್ತದೆ. ನೂರ ತೊಂಬತ್ನಾಲ್ಕು ದೇಶಗಳಿಗೆ ವೀಸಾ ಮುಕ್ತ ಮುಕ್ತ ಪ್ರವೇಶವನ್ನು ನೀಡುವ ತನ್ನ ಒಂದು ಪಾಸ್ಪೋರ್ಟ್ ಮೂಲಕ ಫ್ರಾನ್ಸ್ ಪಟ್ಟಿ ಅಗ್ರಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಫ್ರಾನ್ಸ್ ಜೊತೆಗೆ ಜರ್ಮನಿ, ಇಟಲಿ, ಜಪಾನ್, ಸಿಂಗಾಪುರ್ ಮತ್ತು ಸ್ಪೇನ್ ಕೂಡ ಅಗ್ರ ಶ್ರೇಯಾಂಕಿತ ಒಂದು ದೇಶಗಳಲ್ಲಿ ಸೇರಿರ್ತಕ್ಕಂಥದ್ದು. ಫ್ರಾನ್ಸ್ ಒಂದು ಪಾಕಿಸ್ತಾನವು ತನ್ನ ಒಂದು ಕಳೆದ ವರ್ಷದಲ್ಲಿ ನೂರ ಆರು ಸ್ಥಾನಗಳನ್ನು ಹೊಂದಿದ್ದು, ಈ ವರ್ಷವೂ ಕೂಡ ನೂರ ಒಂದರಿಂದ ನೂರ ಎರಡನೇ ಸ್ಥಾನಕ್ಕೆ ಇಲ್ಲಿ ಕುಸಿದಿದೆ. ಭಾರತದ ನೆರೆಯ ಒಂದು ದೇಶ ಮಾಲ್ಡೀವ್ಸ್ ಶಕ್ತಿಶಾಲಿ ಪಾಸ್ಪೋರ್ಟ್ ಹೊಂದಿರುವ ಒಂದು ದೇಶವಾಗಿ ಮುಂದುವರೆದಿದ್ದು, ಐವತ್ತೆಂಟನೇ ಶ್ರೇಯಾಂಕವನ್ನು ಇಲ್ಲಿ ಕಾಯ್ದುಕೊಂಡಿದೆ. ಮಾಲ್ಡೀವ್ಸ್ ಪಾಸ್ಪೋರ್ಟ್ ಹೊಂದಿರುವವರು ತೊಂಬತ್ತಾರು ದೇಶಗಳಿಗೆ ವೀಸಾ ಮುಕ್ತ ಇಲ್ಲಿ ಪ್ರವಾಸವನ್ನು ಕೈಗೊಳ್ಳಬಹುದು. ಅಂದರೆ ಭಾರತದ ನೆರೆಹೊರೆಯ ರಾಜ್ಯಗಳಲ್ಲಿ ದೇಶಗಳಲ್ಲಿ ಮಾಲ್ಡೀವ್ಸ್ ಅಗ್ರಸ್ಥಾನದಲ್ಲಿ ಇದೆ. ಇದರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿ ಗೊತ್ತಿರಲಿ. ಓಕೆ, ಇವಾಗಿದ್ದು ಇವತ್ತಿನ ಒಂದು ಕರೆಂಟ್ ಅಫೇರ್ಸ್. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾನೆ ಅವರು ಕೂಡ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.